ಹಿಂದಿನ ಭಾಗದಲ್ಲಿ ಶ್ರೀಮತಿ ಮಗ ಸೊಸೆ ಮಾಡೋ ಹಿಂಸೆನಲ್ಲಿ ಬದುಕೋದಕ್ಕಾಗ್ದೇನೆ ಸಾಯೋದಕ್ಕೂ ಆಗ್ದೇನೆ ತನ್ನೊಳಗೆ ಕೊರಗಿ ಕೊರಗಿ ತನ್ನ ಜೀವ ಬಿಡ್ತಾಳೆ. ಇವಾಗ ಮನೇಲಿ ಅಣ್ಣ ಅತ್ತಿಗೆದೇ ರಾಯಭಾರ ಆಗಿರತ್ತೆ. ತಂದೆ ತಾಯಿ ಕಳ್ಕೊಂಡಿರೋ ಸೌಮ್ಯನ ಜೀವನ ಅಣ್ಣ ಅತ್ತಿಗೆ ಜೊತೆಗೆ ಮುಂದೆ ಹೇಗಿರುತ್ತೆ, ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೀನು ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯತ್ತೆ ಕಣಮ್ಮ. ತಂದೆ ತಾಯಿನ ಇಬ್ರು ಇಷ್ಟು ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಬಾರ್ದಿತ್ತು ನೀನು. ಏನು ಮಾಡೋದಕ್ಕಾಗತ್ತೆ ಹೇಳು? ಎಲ್ಲಾನು ನಾವು ಪಡ್ಕೊಂಡು ಬಂದಾಗೆ ಆ ದೇವರು ಏನೇನು ಮಾಡಬೇಕು ಎಲ್ಲಾನು ಮೊದಲೇ ಡಿಸೈಡ್ ಮಾಡಿರ್ತಾನೆ. ಹಾಗಿರುವಾಗ ನಮ್ದು ನಿಂದು ಅಂತ ಏನಿದೆ? ನೋಡಮ್ಮ ಸೌಮ್ಯ, ತಂದೆ ತಾಯಿ ಇಲ್ಲ ಅಂತ ನೀನೇನು ಚಿಂತೆ ಮಾಡಬೇಡ, ಬೇಜಾರು ಮಾಡ್ಕೋಬೇಡ. ತಂದೆ ತಾಯಿ ಸ್ಥಾನದಲ್ಲಿ ನಿನ್ನ ಅಣ್ಣ ಅತ್ತಿಗೆನೇ ಇದ್ದಾರೆ, ಎಲ್ಲ ಅವರೇ ನೋಡ್ಕೋತಾರೆ ಆಯ್ತಾ? ಅಮ್ಮ, ಅವಳನ್ನ ಸ್ವಲ್ಪ ಹೊತ್ತು ಒಂಟಿಯಾಗಿರೋದಕ್ಕೆ ಬಿಡು, ಮೊದಲೇ ಬೇಜಾರ್ನಲ್ಲಿದ್ದಾಳೆ, ನೀನ್ ನೋಡಿದ್ರೆ ಅದು ಇದು ಅಂತ ಏನೇನೋ ಹೇಳ್ತಿದ್ಯಾ, ಬಾ ನೀನ್ ಸುಮ್ಮನೆ. ಸರಿ ಕಣಮ್ಮ ಸೌಮ್ಯ, ನೀನೇನು ಬೇಜಾರು ಮಾಡ್ಕೋಬೇಡ ಆಯ್ತಾ, ನಾನು ಆಮೇಲೆ ಸಿಗ್ತೀನಿ. ಏನಮ್ಮ ನೀನು ಇರೋ ಒಂದ್ ಪೀಡೆನೆ ತೊಲಗ್ತು ಅಂತ ನೆಮ್ಮದಿಯಾಗಿದ್ರೆ ನೀನು ಅಣ್ಣ ಅತ್ತಿಗೆ ಇದ್ದಾರೆ ಅವ್ರು ನೋಡ್ಕೋತಾರೆ ಅಂತ ಹೇಳ್ತಿದ್ಯಲ್ಲ. ತಾಯಿ ಒಬ್ಳು ಹೋದ್ಲು, ಹಾಗೆ ಇವಳು ಎಲ್ಲಾದ್ರೂ ಹೋಗ್ಲಿ ಅಂತ ಕಾಯ್ತಾ ಇದ್ದೀನಿ, ಆದ್ರೆ ನೀನು ಒಳ್ಳೆ ಲೇ, ನಿನ್ಗೇನ್ ತಲೆ ಕೆಟ್ಟಿದ್ಯಾನೆ ಗೌರಿ? ಅಲ್ಲ ಕಣೆ, ನಿನ್ನಾದ್ನೆಗ್ ಒಂದ್ ಮದ್ವೆ ಮಾಡಿಲ್ಲ ಅಂದ್ರೆ ನೋಡ್ದವ್ರೆಲ್ಲ ನಿಮ್ ಬಗ್ಗೆ ಆಡ್ಕೊಳ್ಳಲ್ವೇನೆ? ಅಲ್ಲ, ತಂದೆ ತಾಯಿ ತೀರೋಗಿದ್ದಾರೆ, ತಂದೆ ತಾಯಿ ಇಲ್ದಿರೋ ಹೆಣ್ಮಗ್ಳು ಅಣ್ಣ ಅತ್ತಿಗೆ ಇದ್ರೂ ಕೂಡ ಒಂದ್ ಮದ್ವೆ ಮಾಡಿಲ್ಲ, ಇವ್ರ ಸುಖನೇ ನೋಡ್ಕೋತಿದ್ದಾರೆ ಅನ್ನಲ್ವೇನೆ? ಹಾಗಂತ ಇರೋ ಬರೋ ದುಡ್ಡೆಲ್ಲ ಖಾಲಿ ಮಾಡಿ ಅವಳು ಮದ್ವೆ ಮಾಡು ಅಂತಿದ್ಯಾ ನೀನು? ಅಯ್ಯೋ, ಯಾರೇ ಇವಾಗ ಹಾಗೆ ಹೇಳಿದ್ರು ನಿನ್ಗೆ? ಯಾರಾದ್ರೂ ಕುಂಟನೋ ಕಿವುಡನೋ ಸಿಗ್ತಾನೆ, ಅವನಿಗೆ ಕೊಟ್ಟು ಮದ್ವೆ ಮಾಡಿ. ಇಷ್ಟ್ ಚೆನ್ನಾಗಿರೋ ಹುಡ್ಗಿನ ಕೊಟ್ರೆ ನಿಮ್ಮ ಹತ್ರ ಯಾರೇ ವರದಕ್ಷಿಣೆ ಎಲ್ಲ ಕೇಳ್ತಾರೆ? ಅದು ಬೇರೆ, ಅವನೇ ಕುಂಟ ಕಿವುಡ ಆಗಿರ್ತಾನೆ, ಅವನ ಹತ್ರನೇ ನೀನ್ ವರದಕ್ಷಿಣೆ ಇಸ್ಕೋಬೋದೇ ಹೊರತು ನೀನಂತೂ ಕೊಡೋಕ್ಕಾಗಲ್ಲ. ಹೇಗೋ ಆ ಕೆಲಸ ಮಾಡು, ಅವಾಗ ನಿಮ್ಗೆ ಖರ್ಚು ಆಗಲ್ಲ, ಹಾಗೆ ಊರವ್ರ ಕಣ್ಣಿಗೆಲ್ಲ ಅಣ್ಣ ಅತ್ತಿಗೆ ನಾದ್ನೆ ಮದುವೆ ಮಾಡಿದ್ರು ಅಂತ ಹಾಡಿ ಕೊಂಡಾಡ್ತಾರೆ ಕಣೆ. ಎಲ್ರ ಬಾಯಲ್ಲೂ ನಿಮ್ಮ ಹೆಸರೇ ಇರತ್ತೆ, ಹಾಗೆ ನಿಮ್ಮ ಮನೆಗಂಟಿರೋ ದರಿದ್ರನೂ ಬಿಟ್ಟೋಗತ್ತೆ. ವಾವ್, ಹೌದಲ್ವಾ ಅಮ್ಮ? ನಿನ್ ತಲೆನ ಯಾವ್ದಾದ್ರೂ ಮ್ಯೂಸಿಯಂನಲ್ಲಿ ಇಡ್ಬೇಕಿತ್ತಮ್ಮ. ಎಷ್ಟು ಒಳ್ಳೆ ಐಡಿಯಾ ಬರುತ್ತಮ್ಮ ನಿನ್ ತಲೆನಲ್ಲಿ, ನನ್ಗಂತೂ ಒಳ್ಳೆ ಯೂಸ್ ಆಗ್ತಿದೆ. ತಾಯಿ ತಂದೆನ ಕಳ್ಕೊಂಡಿರೋ ಸೌಮ್ಯನಿಗೆ ಅಣ್ಣ ಅತ್ತಿಗೆನೆ ಎಲ್ಲ ಆಗಿರ್ತಾರೆ. ಆದ್ರೆ ಗೌರಿಗೆ ತನ್ನಾದ್ನೆ ಒಳ್ಳೆ ಮನೆ ಸೇರ್ಬೇಕು, ಅವಳು ಸುಖ ದುಃಖ ನೋಡ್ಬೇಕು ಅನ್ನೋ ಯಾವ ಉದ್ದೇಶನೂ ಇರಲ್ಲ. ಹಾಗಾಗಿನೇ ಗಂಡಂಗೆ ಹೇಳಿ ಯಾರು ಒಬ್ಬ ಬಡಪಾಯಿ ಜೊತೆ ಮದುವೆ ಮಾಡೋ ತಯಾರಿ ಮಾಡ್ತಾಳೆ.
ಅಮ್ಮ ಸೌಮ್ಯ, ನಿನ್ನತ್ಗೆ ನಿನಗೋಸ್ಕರ ಅಂತ ಒಬ್ಬ ಹುಡ್ಗನ್ ನೋಡಿದಾಳೆ. ಅವನ ಜೊತೆನೇ ನಿನ್ನ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ಅದು ಅದು ಅಣ್ಣ, ನಾನು ಹುಡುಗನ ಪ್ರೀತಿ ಮಾಡ್ತಿದ್ದೀನಿ. ಅವನು ಪೊಲೀಸು, ನಮ್ಮ ಆಫೀಸ್ ಹತ್ರನೇ ಇರೋದು.
ಓ ಹೌದಾ, ಸರಿ ಹಾಗಾದರೆ ಅವ್ರನ್ನ ಒಂದ್ಸಾರಿ ಬರೋದಕ್ಕೆ ಹೇಳು, ಮಾತಾಡಿ ನೋಡೋಣ ಏನು ಅಂತ.
ಏನ್ ಬರೋದು ಕೇಳೋದು? ಅವ್ನು ಯಾರೋ ಏನೋ, ಯಾವ ಜಾತಿ ಅವನು ಏನೂ ಗೊತ್ತಿಲ್ಲ ನಿಮ್ಗೆ. ನೋಡಿ, ಪ್ರೀತಿ ಪ್ರೇಮ ಏನು ಬೇಡ, ಸುಮ್ಮನೆ ನಾವು ತೋರ್ಸಿರೋ ಹುಡುಗನ ಮದ್ವೆ ಆಗ್ಲಿ. ಆಫೀಸು ಕೆಲ್ಸ ಅಂತ ಹೋದೋಳು ಇದೇ ಮಾಡಿದ್ದು ಅನ್ಸುತ್ತೆ. ಅದು ಅದಾಗಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಗೆ ಹೀಗೆ ಏನು ಬೇಕಾಗಿಲ್ಲ. ಮನೇಲಿ ದೊಡ್ಡೋರು ಅಂತ ನಾವಿಬ್ರು ಇದೀವಿ ತಾನೆ? ನಾವಿಬ್ರು ಇರುವಾಗ ನಿಂದೇ ನಿರ್ಧಾರ ಮಾಡ್ಬೇಕಾ? ನಿನ್ಗೇನ್ ಗೊತ್ತು, ಆಮೇಲೆ ಯಾರ್ಯಾರನ್ನೋ ಮದ್ವೆ ಆಗಿ ಏನೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಾವಿಲ್ಲಿ ಗೋಳಾಡ್ಬೇಕು.
ಗೌರಿ, ಒಂದ್ಸಾರಿ ಆ ಹುಡ್ಗ ಮನೆಗೆ ಬರಲಿ ಬಿಡೆ, ಮಾತಾಡಿ ನೋಡೋಣ ಏನು ಅಂತ.
ಇವ್ರೇನು ಇವ್ರ ತಂಗಿ ಹೇಳಿರೋ ಹುಡುಗನ್ನೇ ಒಪ್ಕೊಳ್ಳೋ ಹಾಗಿದಾರಲ್ಲ. ಮೊದ್ಲು ಇವ್ರಿಗೆ ಬುದ್ಧಿ ಹೇಳ್ಬೇಕು. ಪೊಲೀಸ್ನ ಮದ್ವೆ ಆಗಿ ರಾಣಿ ಹಾಗಿರ್ಬೋದು ಅನ್ಕೊಂಡಿದ್ದಾಳೆ. ಇರು ರೀ, ನಿಮ್ಗಿದೆಲ್ಲ ಅರ್ಥನೇ ಆಗಲ್ಲ. ಒಂದ್ ನಿಮಿಷ ಬನ್ನಿ ಇಲ್ಲಿ ನನ್ ಜೊತೆ.
ಯಾಕೆ ಗೌರಿ, ಏನೈತೆ?
ಅಲ್ಲ ಕಣ್ರಿ, ಅವಳೇನೋ ಲವ್ ಮಾಡಿದಾಳೆ ಅಂತ ನೀವು ಅವನಿಗೆ ಕೊಡೋದಕ್ಕೆ ರೆಡಿ ಆಗಿದ್ದೀರಲ್ಲ. ಪೊಲೀಸ್ ಅಂದ್ರೆ ಸುಮ್ನೆನಾ? ಇವಾಗ ನಿಮ್ ತಂಗಿ ಮದ್ವೆ ಮಾಡ್ಬೇಕು ಅಂದ್ರೆ ವರದಕ್ಷಿಣೆ, ಬಂಗಾರ, ಬೆಳ್ಳಿ ಅಂತ ಖರ್ಚು ಸ್ವಲ್ಪ ಆಗತ್ತಾ ಹೇಳಿ? ಅದು ಅಲ್ದೇನೆ ಮದ್ವೆನ ತುಂಬಾ ಸಿಂಪಲ್ ಆಗಿ ಮಾಡೋದಕ್ಕಾಗತ್ತಾ? ಎಲ್ಲಾನು ಮಾಡ್ಬೇಕು ಅಂದ್ರೆ ದುಡ್ಡೇನ್ ಸ್ವಲ್ಪ ಖರ್ಚಾಗತ್ತೇನ್ರಿ? ನೀವು ಸಾಲ ಮಾಡ್ಕೋಬೇಕಾಗತ್ತೆ ಕಣ್ರಿ. ಅದಕ್ಕೆ ನಾವು ನೋಡಿರೋ ಯಾವುದೋ ಒಂದು ಕುಂಟನೋ ಕಿವುಡನೋ ಆದ್ರೆ ವರದಕ್ಷಿಣೆ ಕೊಡೋದು ತಪ್ಪತ್ತೆ, ಹಣನೂ ಉಳಿಯತ್ತೆ. ಸುಮ್ಮನೆ ನಾವು ತೋರಿಸಿರೋ ಹುಡುಗನ್ನೇ ಮದ್ವೆ ಆಗ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ಹೇಳಿ ನಿಮ್ ತಂಗಿಗೆ.
ಅಯ್ಯೋ ಹೌದಲ್ವೇನೆ ಗೌರಿ, ನಾನಿದೆಲ್ಲ ಯೋಚನೆನೇ ಮಾಡಿಲ್ಲ ಕಣೆ. ಹೇಗೂ ಪ್ರೀತಿ ಮಾಡಿದಾಳಲ್ಲ, ಹುಡ್ಕೋ ಕೆಲಸ ತಪ್ಪಿತು ಅಂದ್ಕೊಂಡೆ. ಆದರೆ ಪ್ರೀತಿ ಮಾಡಿರೋದ್ರಿಂದ ಎಷ್ಟೆಲ್ಲ ಲಾಸ್ ಆಗುತ್ತೆ ಅಂತ ಇವಾಗ ಯೋಚನೆ ಬಂತು ನೋಡು.
ಇವಾಗ ಅರ್ಥ ಆಯ್ತು ತಾನೆ? ನಿಮ್ ತಂಗಿಗೆ ನಾವು ನೋಡಿರೋ ಹುಡುಗನ್ನೇ ಮದ್ವೆ ಆಗ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ಹೇಳಿ.
ಲೇ ಗೌರಿ, ನಿನ್ಗಷ್ಟು ಗೊತ್ತಾಗಲ್ವೇನೆ ಯಾವ್ಯಾವ ಕೆಲಸ ಹೇಗೆ ಮಾಡಬೇಕು ಅಂತ? ಸ್ಟ್ರಿಕ್ಟಾಗಿ ಹೇಳಿದ್ರೆ ನನ್ನ ಮಾತು ಕೇಳ್ತಾಳಾ? ಅದಕ್ಕೆ ಅವಳಂತಾನೆ ಮಾತಾಡಬೇಕು, ಅವಾಗ ನಮ್ಮನ್ನು ನಂಬ್ತಾಳೆ. ನೋಡಮ್ಮ ಸೌಮ್ಯ, ಇವಾಗಿನ ಕಾಲದಲ್ಲಿ ಯಾರು ಹೇಗೆ ಅಂತ ನಂಬೋದಕ್ಕೆ ಆಗಲ್ಲ. ಹಾಗಾಗಿ ನೀನು ಯಾರ್ಯಾರನ್ನೋ ಮದುವೆ ಆಗಿ ಆಮೇಲೆ ಸಂಕಟ ಪಡೋದೆಲ್ಲ ಬೇಡಮ್ಮ. ನಮ್ಗದನ್ನ ನೋಡ್ಕೊಂಡು ಇರೋದಕ್ಕೂ ಆಗಲ್ಲ. ಅದಕ್ಕೆ ನಾವು ತೋರಿಸಿರೋ ಹುಡುಗನ್ನೇ ಮದುವೆ ಆಗು.
ಹೌದಮ್ಮ ಸೌಮ್ಯ, ನೀನ್ ನಮಗೆ ಮಗಳಿದ್ದಾಗೆ. ನಿನ್ ಜೀವನ ಹಾಳಾಗೋದನ್ನ ನಮ್ಮಿಂದ ನೋಡೋದಕ್ಕಾಗಲ್ಲ. ಅದಕ್ಕೆ ಗೊತ್ತು ಗುರಿ ಇಲ್ಲದೆ ಇರೋ ಯಾರನ್ನೂ ಮದ್ವೆ ಆಗಿ ಸಂಕಟ ಪಡೋದೆಲ್ಲ ಬೇಡ. ನಾವಿದ್ದಂತೆನೋ ಕಷ್ಟಪಟ್ರೆ ಮೇಲಿರೋ ನಿನ್ ತಂದೆ ತಾಯಿ ಆತ್ಮಕ್ಕೂ ಶಾಂತಿ ಸಿಗೋದಿಲ್ಲ. ನೀನ್ ಸುಖವಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ನನ್ನ ಮಾತು ಕೇಳಮ್ಮ, ನಾವು ತೋರಿಸಿರೋ ಹುಡುಗನ್ನೇ ಮದುವೆ ಆಗಮ್ಮ. ಛೇ, ಅತ್ತಿಗೆಗೆ ನನ್ನ ಮೇಲೆ ಎಷ್ಟೊಂದು ಕನ್ಸರ್ನ್ ಇದೆ, ನಾನೇ ಅವ್ರನ್ನ ತಪ್ಪು ತಿಳ್ಕೊಂಡ್ಬಿಟ್ಟೆ. ಸರಿ ಅದಕ್ಕೆ, ನೀವು ತೋರಿಸಿರೋ ಹುಡುಗನ್ನೇ ನಾನು ಮದುವೆ ಆಗ್ತೀನಿ. ಅಣ್ಣ ಅದಕ್ಕೆ ಆಡೋ ನಾಟಕ ನೋಡಿ ಸೌಮ್ಯ ನಿಜ ಅಂದ್ಕೊಂಡು ಪಾಪ ಅದನ್ನೇ ನಂಬ್ತಾಳೆ. ಅವ್ರು ಇಷ್ಟಪಟ್ಟಿರೋ ಹುಡುಗನ ಜೊತೆನೆ ಮದುವೆ ಆಗ್ಬೇಕು ಅಂತ ಡಿಸೈಡ್ ಆಗ್ತಾಳೆ.
ಏನು ಮಾತಾಡ್ತಿದ್ಯಾ ಸೌಮ್ಯ ನೀನು? ನನ್ನ ಪ್ರೀತಿ ಮಾಡಿ ಇವಾಗ ಅಣ್ಣ ಅದಕ್ಕೆ ತೋರಿಸಿರೋ ಹುಡ್ಗನ್ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ತಲೆಗಿಲೆ ಕೆಟ್ಟಿದ್ಯಾ ನಿನಗೆ?
ಪ್ಲೀಸ್ ರೋಹಿತ್, ತಂದೆ ತಾಯಿನ ಕಳ್ಕೊಂಡು ಮೊದಲೇ ಅನಾಥಲಾಗಿದ್ದೀನಿ ನಾನು. ಇವಾಗ ಅಣ್ಣ ಅತ್ತಿಗೆನೂ ದೂರ ಮಾಡಿಕೊಂಡು ನನಗಿರೋದಕ್ಕಾಗಲ್ಲ. ಅವರು ನಾನು ಸುಖವಾಗಿರ್ಬೇಕು ಅಂತಾನೆ ಬಯಸ್ತಿದ್ದಾರೆ. ಅಂಥವ್ರ ಮನಸ್ಸಿಗೆ ನನ್ನ ಪ್ರೀತಿ ಪ್ರೇಮ ಅಂತೆಲ್ಲ ಹೇಳಿ ನೋವು ಮಾಡೋದಕ್ಕೆ ಮನಸ್ಸಿಲ್ಲ. ಅದಕ್ಕೆ ಇನ್ಮೇಲಿಂದ ನಾನು ಯಾವತ್ತೂ ನಿಮ್ಮನ್ನು ಭೇಟಿ ಮಾಡಲ್ಲ. ನೀವು ಕೂಡ ನನ್ನ ಭೇಟಿ ಮಾಡಬೇಡಿ.
ಸೌಮ್ಯ, ಏನಾಗಿದೆ ನಿನಗೆ? ನಿನಗೆ ಅಣ್ಣ ಅದಕ್ಕೆ ಅಷ್ಟೊಂದು ಒಳ್ಳೇದು ಬಯಸೋರೇ ಆಗಿದ್ರೆ ನನಗೆ ಕೊಟ್ಟು ಮದುವೆ ಮಾಡ್ಬೋದಲ್ವಾ? ಯಾಕೆ ಯಾವುದೋ ಗೊತ್ತಿಲ್ದಿರೋ ಹಳ್ಳಿಯವ್ರಿಗೆ ಕೊಟ್ಟು ಮದುವೆ ಮಾಡ್ತಿದ್ದಾರೆ ನಿನ್ನ? ಅರ್ಥ ಮಾಡ್ಕೋ ಸೌಮ್ಯ, ನಿನ್ನ ನಿಜವಾಗ್ಲೂ ನಾನು ಚೆನ್ನಾಗಿ ನೋಡ್ಕೋತೀನಿ. ನಿನ್ನ ಅಣ್ಣ ಅದಕ್ಕೆ ಹತ್ರ ನಾನು ಬಂದು ಮಾತಾಡ್ತೀನಿ. ಪ್ಲೀಸ್ ಕಣೆ, ನನ್ನ ಬಿಟ್ಟು ಹೋಗ್ಬೇಡ.
ನೋಡಿ ರೋಹಿತ್, ಪ್ಲೀಸ್ ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ. ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಿ. ಬಾಯ್. ಸೌಮ್ಯ ತಾನು ಪ್ರೀತಿ ಮಾಡ್ತಿರೋ ಹುಡುಗನ ಬಿಟ್ಟು ಅಣ್ಣ ಅದಕ್ಕೆ ತೋರಿಸಿರೋ ಹುಡುಗನ್ನೇ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿ ತಾನು ಪ್ರೀತಿ ಮಾಡ್ತಿರೋ ಹುಡುಗನ್ನು ದೂರ ಮಾಡ್ಕೋತಾಳೆ. ಹೀಗೆ ಸ್ವಲ್ಪ ದಿನಾನೂ ಕಳೆಯುತ್ತೆ, ಮದುವೆ ತಯಾರಿ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆ ಮದುವೆ ದಿನ ಹತ್ರ ಕೂಡ ಬರುತ್ತೆ. ಇದ್ರ ಜೊತೆಗೆ ಗೌರಿ ವಧು ದಕ್ಷಿಣೆ ಅಂತ ಗಂಡಿನ ಮನೆಯವ್ರ ಕಡೆಯಿಂದ ಹಣ ಬೇರೆ ಪಡಿತಾಳೆ. ಇದೇನೇ ಇದು, ಗಂಡ ಹೆಂಡತಿ ಇಬ್ರು ನಾದ್ನಿ ಮದ್ವೆಗೆ ಇಷ್ಟು ಖುಷಿ ಖುಷಿಯಾಗಿದ್ದೀರಾ? ನಾದ್ನಿ ಮೇಲೆ ಪ್ರೀತಿ ಉಕ್ಕಿ ಬಂದಾಗಿದೆ. ಅಯ್ಯೋ ಸಾಕ್ ಸುಮ್ಮನೆ ಇರ್ತೀಯ ಅಮ್ಮ, ಆ ಮೂದೇವಿ ಮೇಲೆ ಪ್ರೀತಿ ಬೇರೆ ಕೇಡು. ಅವಳು ಈ ಮನೆಯಿಂದ ತೊಲಗಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ಅಂಥದ್ರಲ್ಲಿ ಅವಳ ಮೇಲೆ ಪ್ರೀತಿ ಉಕ್ಕಿ ಬರೋದು ಎಲ್ಲಿಂದ ಹೇಳು? ಏನೇ ಹೇಳ್ತಿದ್ಯಾ ನೀನು? ನಾದ್ನಿ ಮೇಲೆ ಪ್ರೀತಿ ಇಲ್ವಾ? ಹೌದಮ್ಮ, ನಾವು ಇಲ್ಲಿ ಯಾವ್ದೋ ಕುಂಟನ್ನು ಕುರುಡನ್ನು ಮದುವೆ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಆದ್ರೆ ಅವಳು ಯಾರೋ ಪೊಲೀಸ್ನ ಮದುವೆ ಮಾಡ್ಕೋತೀನಿ, ಅವನ ಪ್ರೀತಿ ಮಾಡ್ತಿದ್ದೀನಿ ಅಂತ ಕತೆ ಹೇಳ್ತಿದ್ದಾಳೆ. ನಾನು ಈ ಕೊಂಪೆನಲ್ಲಿ ಕೆಲಸ ಮಾಡಬೇಕು, ಅವಳು ಮಾತ್ರ ಪೊಲೀಸ್ ಗಂಡನ ಜೊತೆಗೆ ರಾಣಿ ಥರ ಆರಾಮಾಗಿರ್ಬೇಕಾ? ಅದಕ್ಕೆ ನಾನು ಬಿಡ್ತೀನಾ? ಅದು ಅಲ್ದೇನೆ ಪೊಲೀಸಿಗೆ ಮದುವೆ ಮಾಡಬೇಕು ಅಂದ್ರೆ ಗ್ರ್ಯಾಂಡ್ ಆಗಿ ನಮ್ಮ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಬೇಕಮ್ಮ. ಆದ್ರೆ ಈ ಕುಂಟನಿಗೆ ಮದುವೆ ಮಾಡ್ಕೊಟ್ರೆ ಅವರೇ ಎರಡು ಲಕ್ಷ ಕೊಡ್ತೀನಿ ಅಂದ್ರು. ಅದಕ್ಕೆ ಅವಳ ಜೊತೆ ಪ್ರೀತಿಯಿಂದ ಇರೋ ನಾಟಕ ಮಾಡ್ತಿದೀವಿ ಅಷ್ಟೇ. ಈ ಮದ್ವೆ ಒಂದಾಗ್ಲಿ, ಅವಳನ್ನ ಈ ಕಡೆ ಕಾಲಿಡೋದಕ್ಕೂ ಬಿಡೋದಿಲ್ಲ. ಅಬ್ಬಬ್ಬಬ್ಬಬ್ಬಬ್ಬಬ್ಬಾ, ಏನೇ ನೀನು ಇಷ್ಟೆಲ್ಲ ತಲೆ ಓಡಿಸಿದ್ಯಾ? ಅಡ್ಡಿ ಇಲ್ಲ ಕಣೆ, ನನ್ನ ಮಗಳಾಗಿದ್ದಕ್ಕೂ ಸಾರ್ಥಕ ಆಯ್ತು ನೋಡು. ಅಂದ್ರೆ ನೀವೆಲ್ಲ ಸೇರಿ ಏನು ಅರಿದಿರೋ ಆ ನನ್ನ ಮಗಳಿಗೆ ದ್ರೋಹ ಮಾಡಕ್ ಹೊರಟಿದ್ದೀರೇನ್ರೋ? ಛೀ, ನೀನು ಒಬ್ಬ ಒಡ ಹುಟ್ಟಿರೋ ಅಣ್ಣನೇನೋ? ತಂದೆ ತಾಯಿ ಇಲ್ದಿರೋ ಅದೆಷ್ಟೋ ಮಕ್ಕಳಿಗೆ ಅಣ್ಣ ತಾತ್ಕೆನೆ ತಂದೆ ತಾಯಿಯಾಗಿ ಕಣ್ ರೆಪ್ಪೆ ತರ ನೋಡ್ಕೋತಾ ಇರ್ತಾರೆ. ಆದ್ರೆ ನೀವಿಬ್ರು ನಿಮ್ ಸ್ವಾರ್ಥಕ್ಕೋಸ್ಕರ ಅವಳ ಜೀವನನ ಬಲಿ ಕೊಡೋದಕ್ಕೆ ಹೊರಟಿದ್ದೀರಾ. ನೀವು ಜೀವನದಲ್ಲಿ ಉದ್ಧಾರ ಆಗಲ್ಲ ಕಣ್ರೋ, ಜೀವನದಲ್ಲಿ ಉದ್ಧಾರ ಆಗಲ್ಲ.
ಅಮ್ಮ ಗೌರಿ, ಮನೆಗೆ ಬಂದಿರೋ ಸೊಸೆ ಮನೆನ ದೀಪದ ತರ ಬೆಳಗ್ಬೇಕು. ಬೆಳಗೋಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮನೇಲಿರೋ ಸಂಬಂಧಗಳಿಗೆಲ್ಲ ಕೊಳ್ಳಿ ಇಡ್ಬಾರ್ದು. ಇಷ್ಟೆಲ್ಲ ಮಾಡಿದ್ಯಲ್ಲ, ಯಾಕೆ ನೀನು ಹೀಗೆ ಹುಡುಗಿಯಾಗಿ ಹೆಂಗಾಗೆ ಇರ್ತೀಯಾ? ನಿನಗೂ ವಯಸ್ಸಾಗತ್ತೆ ತಾನೆ? ನಿನಗೂ ವಯಸ್ಸಾದ್ಮೇಲೆ ನಿನ್ ಮಕ್ಳು ದೊಡ್ಡವರಾಗ್ತಾರೆ. ಅವಾಗ ನಿನ್ ಮಗನು ನಿನ್ ಮಗಳಿಗೆ ಇದೇ ತರ ಮಾಡ್ತಾನೆ. ನೋಡ್ತಾ ಇರು, ನೀನ್ ಮಾಡಿರೋ ಕರ್ಮ ನಿನ್ ಕಣ್ಣೆದ್ರಿಗೆ ಕಾಣತ್ತೆ. ಅಮ್ಮ ಸೌಮ್ಯ, ನಿನಗೆ ಅಂತ ನಿನ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ರೂ ಇದೀವಿ. ನಿನ್ ಜೀವನ ನಾವು ನೋಡ್ಕೋತೀವಿ. ಇವತ್ತಿನಿಂದ ನೀನು ನನ್ ಮಗಳೇ. ಈ ಮನೆನೂ ಬೇಡ, ಇವ್ರ ಸಹವಾಸನೂ ಬೇಡ, ಈ ಮದ್ವೆನೂ ಬೇಡ. ಇಲ್ಲಿಂದ ಮೊದಲು ನಡಿಯಮ್ಮ. ಅಣ್ಣ ಅದಕ್ಕೆ ಮಾಡ್ತಾ ಇರೋದೆಲ್ಲ ಮೋಸ ಅನ್ನೋದು ಎಲ್ರಿಗೂ ಗೊತ್ತಾಗತ್ತೆ. ಸೌಮ್ಯನ್ ಚಿಕ್ಕಮ್ಮ ಸೌಮ್ಯನ ತನ್ನ ಜೊತೆನೆ ಕರ್ಕೊಂಡೋಗ್ತಾರೆ. ಆಗಿದ್ದೆಲ್ಲ ಒಳ್ಳೇದಾಯ್ತು ಅಮ್ಮ, ಪೀಡೆ ನಮ್ಮನೆಯಿಂದ ತೊಲಗ್ತಲ್ಲ, ಅಷ್ಟೇ ಸಾಕ್ ಬಿಡು. ನೋಡಿ, ಕೊನೆಯದಾಗಿ ನಾನು ಹೇಳೋದಿಷ್ಟೇ, ತಂದೆ ತಾಯಿ ಚೆನ್ನಾಗಿರುವಾಗಲೇ, ಕಟ್ಮುಟ್ಟಾಗಿರುವಾಗಲೇ ಕಷ್ಟನೋ ಸುಖನೋ ಹೆಣ್ಮಕ್ಳು ಮದುವೆ ಮಾಡಿ. ಚಿಕ್ಕೋರೋ ದೊಡ್ಡೋರು ಹೇಗೋ ಮುಂದೆ ಜೀವನ ಸಾಗತ್ತೆ. ಆದರೆ ಅಣ್ಣ ತಮ್ಮ ಇದ್ದಾರೆ, ಅವರು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಮಾತ್ರ ಬಿಟ್ಟೋಗ್ಬೇಡಿ. ಯಾಕೆ ಅಂದರೆ ಅದಕ್ಕೆ ಬರೋದಕ್ಕಿಂತ ಮೊದಲು ಅಣ್ಣ ಆಗಿರ್ತಾರೆ, ಆದರೆ ಅದಕ್ಕೆ ಬಂದಮೇಲೆ ಅತ್ತಿಗೆಗೆ ಗಂಡ ಆಗಿರ್ತಾನೆ ಹೊರತು ಅಣ್ಣ ಆಗಿ ಉಳಿದಿರೋದಿಲ್ಲ. ಮುಸ್ಕಾನ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಆಂಟಿಗೆ ಹಾಯ್ ಹೇಳಿ ಅಂತ. ಹಾಯ್ ಆಂಟಿ, ಹೇಗಿದ್ದೀರಾ? ಹಾಗೆ ರಕ್ಷಿತಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಫ್ರೆಂಡ್ ಸಂಜಯ್ಗೆ ಹಾಯ್ ಹೇಳಿ ಅಂತ. ಹಾಯ್ ಸಂಜಯ್, ಹೇಗಿದ್ದೀರಾ? ಶಶಿಕಲಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಂಗಿ ಹಂಸ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್ ಹಂಸ, ಹೇಗಿದ್ದೀರಾ? ಮಹಾಲಕ್ಷ್ಮಿ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಮಹಾಲಕ್ಷ್ಮಿ, ಹೇಗಿದ್ದೀರಾ? ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು, ರಿಮ್ಶಾ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ರಿಮ್ಶಾ, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು, ಸೃಜನಾ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಸೃಜನಾ, ಹೇಗಿದ್ದೀರಾ? ಮಿಸ್ರಿಯಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಮಿಸ್ರಿಯಾ, ಹೇಗಿದ್ದೀರಾ? ಸುಮೇಧಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಪ್ಪ ಅಮ್ಮಂಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೌಮ್ಯ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಸಂಜನಾ, ಹಾಯ್ ಶ್ರೇಯಸ್, ಹೇಗಿದ್ದೀರಾ ಇಬ್ರು? ಗಣೇಶ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಸಾನ್ವಿಶ್ರೀ, ಹಾಯ್ ಸೋನಿತ್, ಹೇಗಿದ್ದೀರಾ? ಹಾಗೆ ಬುಜ್ಜಿ ನಾಯಕ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಸಿಸ್ಟರ್ಗೆ ಹಾಯ್ ಹೇಳಿ ಅಂತ. ಹಾಯ್ ಅನಿತಾ, ಹೇಗಿದ್ದೀರಾ? ಶಿಫಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಹಸ್ಬೆಂಡ್ಗೆ ಹಾಯ್ ಹೇಳಿ ಅಂತ. ಹಾಯ್ ಸುಹೇಬ್, ಹೇಗಿದ್ದೀರಾ? ಜೋಸ್ಲಿನಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅತ್ತೆ ಬರ್ಡೇ ವಿಶ್ ಮಾಡಿ ಅಂತ. ಹಾಯ್ ಭವ್ಯ, ಹೇಗಿದ್ದೀರಾ? Wish you happy birthday. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ಆ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೋಟಿಫಿಕೇಶನ್ ಮೂಲಕ ವಿಡಿಯೋ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.